ಹಾಯ್, ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ.
ಎಲ್ಲರಿಗೂ.
ಏನಂತಂದರೆ ಈ ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಕರ್ನಾಟಕದ ಉತ್ತರ ಕರ್ನಾಟಕದ ಹುಲಿ ಹನುಮಂತವರು ಜಯಶೀಲರಾಗಿದ್ದಾರೆ.
ಹ್ಮ್ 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 ಹ್ಮ್
ನನ್ನ ಮಗಳು ಕೂಡ ನಾವೆಲ್ಲ ಬಿಗ್ ಬಾಸ್ ನೋಡ್ತಾ ಇದ್ವಿ. ಈಗ ಮಾತಾಡ್ಸೋ ನನ್ನ ಮಗಳನ್ನ.
ಹ್ಮ್ ಹಾಯ್.
ಹಾಯ್, ಏನು ಹೆಸರು ನಿಂದು?
ಹ್ಮ್ ನಿಂಜರಾಟೋರ್.
ಹೆಸರೇನು ನಿಂದು? ವಿಂದ್ಯಾ ರಾಥೋಡ್. ನೀನು ಬಿಗ್ ಬಾಸ್ ನೋಡ್ತಿದ್ಯಾ?
ಹ್ಮ್ ಹ್ಮ್
ಯಾರಿಷ್ಟ ನಿನಗೆ ಬಿಗ್ ಬಾಸಲ್ಲಿ?
ಶುಭಸಂದ
ಹಾಂ,
ಹನುಮಂತ ಅಣ್ಣ.
ಹನುಮಂತಣ್ಣ ಇಷ್ಟನಾ?
ಹ್ಮ್
ನೀನು ಹನುಮಂತಣ್ಣ ಓಟ್ ಹಾಕಿದ್ದಾ?
ಹ್ಮ್
ಹೇಳಿದ್ದಲ್ಲ ಹನುಮಂತಣ್ಣ ಓಟ್ ಹಾಕಿ ಅಂತೇಳಿ.
ಹ್ಮ್ ಜೈ ಶಿವಲಾಲ್. ಎಲ್ಲರಿಗೂ ನಮಸ್ಕಾರ. ಬಿಗ್ ಬಾಸ್ ಸೀಸನ್ ಹನ್ನೊಂದು ಹನುಮಂತಣ್ಣಗೆ ಓಟ್ ಹಾಕಿ ಗೆಲ್ಲಿಸಿ. ಎಲ್ಲಾರು ಎಲ್ಲರೂ ಗೆಲ್ಲಿಸಿ. ಧನ್ಯವಾದಗಳು.
ಹೌದಾ?
ಹ್ಮ್
ಮಮ್ಮಿ ತಗ ಹಾಕ್ಸಿದ ಓಟು?
ಹ್ಮ್
ಹ್ಞೂ, ಖುಷಿ ಆಯ್ತಾ ನಿನಗೆ ಹನುಮಂತಣ್ಣ ಗೆದ್ದಿದ್ದು ಖುಷಿ ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಹ್ಞೂ.
ಜಯ ಹನುಮಂತಣ್ಣ.
ಬಿಗ್ ಬಾಸಲ್ಲಿ ಯಾರು ಇದ್ರಮ್ಮ? ಬಿಗ್ ಬಾಸಲ್ಲಿ ಯಾರ್ಯಾರು ಇದ್ದರು ಹನುಮಂತನ್ ಬಿಟ್ಟರೆ?
ಅನಂತ ಹನುಮ ಬೈದ್ರ
ಹ್ಞೂ, ಬಿಟ್ಟರೆ ಅವ್ನು ಬಿಟ್ಟರೆ ಇನ್ಯಾರು ಇದ್ದರು? ಅವ್ರ ಹೆಸರು ಹೆಸರು ಹೇಳ್ತೀಯಾ ಅವ್ರದ್ದು? ಹೇಳು, ಯಾರ್ಯಾರು ಇದ್ದರು?
ಮಂಜು, ಮೋಕ್ಷಿತ, ಚೈತ್ರ,
ಹಾಂ, ಮತ್ತೆ? ಹಾಂ ಹಾಂ, ಗೌತಮಿ, ಮತ್ತು ಇನ್ನೊಬ್ರು ಇದ್ರ ಹನುಮಂತನ ಫ್ರೆಂಡ್ ಒಬ್ರು ಇದ್ರಲ್ಲ, ಹೆಸರು ಅವ್ರದ್ದು ಯಾರು ಹೇಳು?
ಗೌತಮಿ, ಹ್ಮ್ ಹ್ಮ್
ಹನುಮಂತನ ಫ್ರೆಂಡ್ ಒಬ್ರು ಇದ್ರಲ್ಲ,
dhanraj.
dhanraj ಅಲ್ಲ?
ಹ್ಮ್
ಚೆನ್ನಾಗಿತ್ತಲ್ಲ ಫ್ರೆಂಡ್ ಅವರಿಬ್ಬರು?
ಹ್ಮ್
ನೋಡ್ತಿದ್ದೆ ನಿನ್ನ ದಿನ, ಖುಷಿ ಆಯ್ತಾ ಹನುಮಂತ ಗೆದ್ದಿದ್ದಕ್ಕೆ?
ಹ್ಮ್ ಹ್ಮ್ ಹ್ಮ್
ಏನಂತೀಯ ಹನುಮಂತ ಗೆದ್ದಿದ್ದಕ್ಕೆ? ಜೈ ಅಂತೀಯಾ ಹನುಮಂತನಿಗೆ?
ಹ್ಮ್ ಮೂರು ಸತಿ ನೋಡಿದ್ದೆ.
ನೋಡ್ತಿದ್ಯಾ daily?
Hmm
Okay okay, thank you.
Thank you.
Bigg Boss ನೋಡ್ತಿದ್ರಾ?
ಹ್ಞೂ
ಬಿಗ್ ಬಾಸಲ್ಲಿ ಯಾರು ಇಷ್ಟ ನಿಮಗೆ?
ಹ್ಞೂ ಹನುಮಂತ.
ಹೌದಾ? ಹನುಮಂತವ್ರು ವಿನ್ ಆದ್ರಲ್ಲ, ಖುಷಿ ಆಯ್ತಾ?
ತುಂಬ ಖುಷಿ ಆಯಿತು.
ಓಟ್ ಹಾಕಿದ್ರ ನೀವು?
ಓ, ಫಸ್ಟೇ ನಾನೇ ಹಾಕಿದ್ದು.
ಹೌದಾ? ಹೆಂಗಿತ್ತು ಆಟ ಅವ್ರದ್ದು?
ಬಿಗ್ ಬಾಸೇ ನೋಡ್ತಿದ್ದಿಲ್ಲ ನಾನು. ಹನುಮಂತ ಬಂದಾಗ ತುಂಬ ಇಷ್ಟ ಆಯಿತು. ಅವ್ರು ಬಂದಾಗಲಿಂದ ನಾನು ಬಿಗ್ ಬಾಸ್ ಒಂದು ದಿನನೂ ಮಿಸ್ ಮಾಡಲಿಲ್ಲ, ಹಂಗೆ ನೋಡ್ತಾ ಇದ್ದೆ. ಭಾಳ ಇಷ್ಟ ನನಗೆ ಹನುಮಂತ ಅಂದರೆ.
ಭಾಳ ಇಷ್ಟ.
ಮೇಡಮ್, ಕೊನೆಯದಾಗಿ ಏನಂತೀರಾ?
ಅವರು ಪ್ರಾಮಾಣಿಕವಾಗಿ ಆಟ ಆಡಿದ್ದಾರೆ, ಅದಕ್ಕೆ ಅವ್ರು ವಿನ್ ಆಗಿದ್ದಾರೆ. ಎಲ್ಲರಿಗೂ ಮೋಸ ಆಡ್ಕೊಂಡು ಆಟ ಆಡಿಲ್ಲ. ಹಂಗೆ ಆಟ ಆಡಿದ್ದಿದ್ರೆ ಅವ್ರು ಗೆಲ್ತಿದ್ರೋ ಇಲ್ಲೋ ಗೊತ್ತಿಲ್ಲ. ಅವ್ರ ಆಟ ಸಖತ್ತಾಗಿತ್ತು, ಗೆದ್ದಿದ್ದಾರೆ. ಎಲ್ಲರಿಗೂ ಇಷ್ಟ ಆಗುವಂಥ ವ್ಯಕ್ತಿತ್ವ ಅವ್ರದ್ದು. ಹನುಮಂತ ಗೆದ್ದಿದ್ದ ಭಾಳ ಖುಷಿ ಆಯಿತು ನಮಗಂತೂ. ನಮ್ಮವರು ಯಾರೋ ಗೆದ್ದಿದ್ದಾರೇನೋ ಅಂದ್ಕೋಬೇಕು, ಹಂಗಾಯ್ತು.
ಓಕೆ ಮೇಡಮ್, ಧನ್ಯವಾದಗಳು.
ತುಂಬ ಖುಷಿ ಆಯಿತು. Thank you.
ಬಿಗ್ ಬಾಸ್ ಹನ್ನೊಂದರ ಸ್ಪರ್ಧಿಗಳು ಗೌತಮಿ ಜಾಧವ್, ಭವ್ಯ, ಯಮುನಾ ಶ್ರೀನಿಧಿ, ಶಿಶಿರ್ ಶಾಸ್ತ್ರಿ, dhanraj Acharya, Jagadish lawyer, Anusha Rai, Dharma Keerthiraj, Hamsa Narayan, Aishwarya Sindhogi, Ugramm Manju, Max Manju, Trivikram, Chaitra Kundapura, Manasa Tukali Santosh, gold Suresh, Mokshitha Pai. ಇಂತಹ ಘಟಾನುಘಟಿಗಳ ಮಧ್ಯೆ ನಮ್ಮ ಹಳ್ಳಿ ಹೈದ ಹನುಮಂತ ವೈಲ್ಡ್ ಕಾರ್ಡ್ ಎಂಟ್ರಿ ಮುಖಾಂತರ ಬಂದು ಬಿಗ್ ಬಾಸ್ ಮನೆಗೆ ಲಗ್ಗೆ ಇಟ್ಟು ಸುಮಾರು ಐದು ಕೋಟಿ ಇಪ್ಪತ್ತ್ಮೂರು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಮುನ್ನೂರ ಹದಿನೆಂಟು ಮತಗಳು ಪಡೆಯೋದ್ರೊಂದಿಗೆ ತನ್ನ ಆಟದಲ್ಲೂ ಕೂಡ ಒಳ್ಳೆ ಉತ್ತಮವಾಗಿ ಆಡಿ, ಯಾರದೇ ಮನಸ್ಸು ನೋಯಿಸದಂತೆ ಬಿಗ್ ಬಾಸ್ ಆಟವನ್ನು ಆಡಿ, ತನ್ನ ವ್ಯಕ್ತಿತ್ವವನ್ನು ಎಲ್ಲಿ ಬಿಟ್ಟುಕೊಡದ ವ್ಯಕ್ತಿತ್ವ, ಆ, ಕೊನೆಗೂ ತಾನು ಹುಟ್ಟು ಬಂದಂತಹ ಲುಂಗಿಯಲ್ಲೇ ಈ ಒಂದು ಬಿಗ್ ಬಾಸ್ ಟ್ರೋಫಿಯನ್ನು ಎತ್ತಿಕೊಂಡು ಆ, ಬಂದಿದ್ದಾನೆ. ಈ ಒಂದು ಅವನಿಗೆ ಸಹಕರಿಸಿದ ಎಲ್ಲ ಕರ್ನಾಟಕ ಜನತೆ ಎಲ್ಲರಿಗೂ ಧನ್ಯವಾದಗಳು.
ನಮಸ್ಕಾರ. ಊಟ ಮಾಡಿ ಗೆಲ್ಲಿಸಿದ ಎಲ್ಲರಿಗೂ ಧನ್ಯವಾದಗಳು.